ನಮಸ್ಕಾರ, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂದರೆ, ಇವಾಗ ಗೋಲ್ಡ್ ರೇಟ್ ಎಷ್ಟಾಗಿದೆ ಅಂತ ನಿಮಗೆ ಗೊತ್ತೇ ಇದೆ. ಇವಾಗ ನಾನು ತೋರಿಸ್ತಾ ಇರೋದೇನೆಂದರೆ, ಸಿಲ್ವರ್ಗೆ ಗೋಲ್ಡ್ ಪಾಲಿಷ್ ಇರೋಂಥ ಲಾಂಗ್ ಚೈನ್ ಬೀಡ್ಸ್ಗಳಲ್ಲಿ ಹೇಗೆ ಮಾಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. Hi hello friends, welcome back to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕನೂ ನೋಡಿ. ಫ್ರೆಂಡ್ಸ್, ಮಧ್ಯಾಹ್ನದ ಅಡುಗೆ ಮಾಡ್ತಾಯಿದ್ದೀನಿ, ತೊಗರಿಕಾಯಿ ಉಪ್ಸಾರು. ಇವಾಗ ಸೀಸನ್ ಆಗಿರೋದ್ರಿಂದ ತೊಗರಿಕಾಯಿ ಉಪ್ಸಾರೆಲ್ಲ ತುಂಬ ಚೆನ್ನಾಗಾಗುತ್ತೆ. ಇವತ್ತಿನ ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸಿ, ಊಟ ಮುಗಿಸಿ, ಆನಂತರ ಇವತ್ತು ನನ್ನ ಒಂದು ಲಾಂಗ್ ಸರ ತೋರಿಸ್ತಾಯಿದ್ದೀನಿ. ಲಾಂಗ್ ಸರ ಅಂದರೆ ಬೀಟ್ಸಲ್ಲಿ ಮಾಡಿರೋ ಅಂಥ ಸರ ತೋರಿಸ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗಿನ ಗೋಲ್ಡ್ ರೇಟ್ ಎಷ್ಟಾಗಿದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇವಾಗ ಏನಾದರೂ ಗೋಲ್ಡ್ ತೊಗೋತೀವಿ ಅಂದರೆ ಲಕ್ಷಾಂತರ ರೂಪಾಯಿ ಇಟ್ಕೊಂಡಿರಬೇಕು. ಅದಕ್ಕೋಸ್ಕರ ಇವಾಗ ಸಿಲ್ವರ್ ಜ್ಯುವೆಲ್ಲರಿ ತುಂಬ ಬಂದಿದೆ, ತುಂಬ ಡಿಸೈನ್ಸ್ ಇದೆ. ಅದರಲ್ಲಿ ನಾನು ನಾನು ಇಷ್ಟಪಟ್ಟು ತೊಗೊಂಡಂಥ ಫ್ರೆಂಡ್ಸ್, ಇದು ಲಕ್ಷ್ಮಿ ಪೆಂಡೆಂಟು. ಇದರಲ್ಲಿ ಪಿಕಾಕು ಇದೆ. ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಇದು ಗ್ರೀನ್ ಬೀಡ್ಸ್. ಈ ಬೀಡ್ಸು ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಅಂದರೆ ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡ್ತೀರಾ ಅಲ್ಲಿ ಅಕ್ಕಪಕ್ಕದಲ್ಲಿ ಬೀಡ್ಸ್ ಅಂಗಡಿಗಳೇ ಇರುತ್ತೆ. ಅಲ್ಲಿ ಇದನ್ನ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ. ಇದು ಒಂದು ಸ್ವಲ್ಪ ತುಂಬ ಚೆನ್ನಾಗಿರೋ ಬೀಡ್ಸ್ ಆಗಿರೋದ್ರಿಂದ ಗ್ರಾಮ್ ಲೆಕ್ಕ. ಇಲ್ಲ ಅಂದರೆ ನಾರ್ಮಲಾಗಿರೋ ಬೀಡ್ಸ್ ಅಂದರೆ ಇದನ್ನ ಒಂದು ಫುಲ್ಲು ದಾರದಲ್ಲಿ ಒಂದು ಎಳೆ ಫುಲ್ ಕೊಡ್ತಾರೆ, ಆ ಥರನೂ ಇದೆ. ಈ ಸರನ ನೋಡೋರಿಗೆ ಇದು ಸಿಲ್ವರ್ ಜ್ಯುವೆಲ್ಲರಿ ಅಂತ ಗೊತ್ತಾಗೋದೇ ಇಲ್ಲ, ಗೋಲ್ಡ್ ಜ್ಯುವೆಲ್ಲರಿ ಅಂತಲೇ ಅನ್ಕೋತಾರೆ. ನೋಡಿ, ಇದು ನಾನು ನೆಕ್ಕಿಗೆ ಹಾಕ್ಕೊಂಡಾಗ ಯಾವ ರೀತಿ ಕಾಣಿಸುತ್ತೆ ಅಂತ. ನಾನು ಮೂರೆಳೆನೇ ಬೇಕು ಅಂತ ತೊಗೊಂಡಿರೋದು. ಇದು ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಮೂರೆಳೆ ತೊಗೊಂಡಿದ್ದೀನಿ. ಇದನ್ನ ನೀವು ಎರಡೆಳೆನೂ ಮಾಡಿಸ್ಕೋಬೋದು, ಒಂದೆಳೆನೂ ಮಾಡಿಸ್ಕೋಬೋದು. ಅಲ್ಲೇ ತೊಗೊಂಡು ಅಲ್ಲೇ ಪೋಣ್ಸ್ಕೊಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ.